ಚಿಕ್ಕನಾಯಕನಹಳ್ಳಿಯ ತಮ್ಮ ಸ್ವಗೃಹದಲ್ಲಿ ನಡೆದ ಮಹತ್ತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಾಸಲು ಸತೀಶ್, ಸಾಮಾಜಿಕ ನ್ಯಾಯದ ಧ್ವನಿ, ಅಹಿಂದ ಸಮುದಾಯಗಳ ಹಕ್ಕುಗಳಿಗಾಗಿ ಹೋರಾಡುತ್ತಿರುವ ನಾಯಕ ಕೆಎನ್ ರಾಜಣ್ಣ ಅವರಿಗೆ ಸಚಿವ ಸ್ಥಾನ ನೀಡಬೇಕು. ಅಹಿಂದ ಸಮುದಾಯದ ಹಿಂದುಳಿದವರಿಗೆ ನ್ಯಾಯ ದೊರಕಿಸಿಕೊಡುವಲ್ಲಿ ರಾಜಣ್ಣ ಅವರ ಪಾತ್ರ ಅಪಾರವಾಗಿದೆ. ರಾಜಕೀಯದಲ್ಲಿ ದೀರ್ಘ ಅನುಭವ ಹೊಂದಿರುವ ರಾಜಣ್ಣ ಅವರನ್ನ ಸಚಿವ ಸಂಪುಟಕ್ಕೆ ಸೇರಿಸುವ ಮೂಲಕ ಸರ್ಕಾರ ಸಾಮಾಜಿಕ ನ್ಯಾಯದತ್ತ ಗಂಭೀರವಾದ ಬದ್ಧತೆಯನ್ನ ತೋರಿಸಬಹುದು ಎಂದು ಅಭಿಪ್ರಾಯಪಟ್ಟರು. ಸುದ್ದಿಗೋಷ್ಠಿಯಲ್ಲಿ ಕಾರ್ಯಕರ್ತರು ಹಾಗೂ ಮುಖಂಡರುಗಳು ಉಪಸ್ಥಿತರಿದ್ದರು.
ನಮ್ಮ ಜಿಲ್ಲೆಯ ಪ್ರಮುಖ ನಾಯಕರು ಮತ್ತು ಸಾಮಾಜಿಕ ನ್ಯಾಯದ ಧ್ವನಿ ಮತ್ತು ಅಹಿಂದ ಸಮುದಾಯಗಳ ಗಟ್ಟಿ ನಾಯಕ ಕೆ ಎನ್ ರಾಜಣ್ಣ ಅವ್ರನ್ನ ಮತ್ತೆ ಸಚಿವ ಸಂಪುಟಕ್ಕೆ ತಗೋಬೇಕು ಅಂತೇಳಿ ಒತ್ತಾಯಿಸೋಕ್ಕೋಸ್ಕರ ನಾವು ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಈ ಜಿಲ್ಲೆಯ ಸಾಮಾಜಿಕ ನ್ಯಾಯದ ವಿಚಾರ ಇರ್ಬೋದು, ಈ ತಳ ಸಮುದಾಯಗಳ ವಿಚಾರ ಇರ್ಬೋದು, ಮತ್ತು ಶೋಷಿತರು, ತುಳಿತಕ್ಕೊಳದ ಒಳಗಾದವರು, ರೈತರು, ಇಂಥರ ವಿಚಾರ ಬಂದಾಗ ಗಟ್ಟಿಯಾಗಿ ನಿಂತು ಮಾತನಾಡಿ ಅವ್ರಿಗೆ ನ್ಯಾಯ ಒದಗಿಸೋಂಥ ಕೆಲಸ ಮಾಡ್ಕೊಂಡು ಬರ್ತಿದ್ದ ಬರ್ತಿರ್ತಕ್ಕಂಥ ರಾಜಣ್ಣವ್ರನ್ನ ಮತ್ತೆ ಮಂತ್ರಿ ಮಾಡೋದ್ರ ಮುಖಾಂತರ ಈ ಸಮುದಾಯಗಳಿಗೆ ಶಕ್ತಿ ತುಂಬಬೇಕು, ಈ ಸಮುದಾಯಗಳಿಗೆ ಮತ್ತೆ ನ್ಯಾಯ ಕೊಡಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷ ಮತ್ತು ನಾಯಕತ್ವವನ್ನು ಒತ್ತಾಯಿಸ್ತಾ ಇದ್ದೀವಿ. ರಾಜಣ್ಣವರು ಈ ತಳ ಸಮುದಾಯಗಳ ಸಮುದಾಯಗಳ ವಿಚಾರ ಬಂದಾಗ ಇವು ಇವರಿಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಧ್ವನಿ ಮಾಡಿಕೊಂಡು ಬರೋದ್ರ ಮುಖಾಂತರ ಇವರಿಗೆ ನ್ಯಾಯ ಕೊಡ್ಸೋಂಥ ಕೆಲಸ ಮಾಡ್ಕೊಂಡು ಬಂದಿರ್ತಾರೆ. ಆ ಕಾರಣಕ್ಕೆ ನಾವೆಲ್ಲ ಸೇರಿ ಈ ಹಿಂದುಳಿದ ಸಮುದಾಯಗಳವರು ಎಲ್ಲ ಒಟ್ಟಿಗೆ ಸೇರಿ ಅವರಿಗೆ ಮಂತ್ರಿ ಮಾಡಬೇಕು ಅಂತ ಒತ್ತಾಯಿಸ್ತಾ, ರಾಜಣ್ಣವರು ಈ ಜಿಲ್ಲೆಯಲ್ಲಿ ಎಷ್ಟರ ಮಟ್ಟಿಗೆ ಪ್ರಬಲ ನಾಯಕರು ಅಂತಂದರೆ, ಅವರು ಒಬ್ಬ ಹಿರಿಯ ಸಹಕಾರಿ ಮತ್ತು ಅತ್ಯಂತ ಹಿರಿಯ ಕಾಂಗ್ರೆಸ್ಸಿಗ ಮತ್ತು ಸಾಂಕೇತಿಕವಾಗಿ ಈ ಜಿಲ್ಲೆನಲ್ಲಿ ನಮ್ಮ ಈ ತಳ ಸಮುದಾಯಗಳನ್ನ ಪ್ರತಿನಿಧಿಸ್ಕೊಂಡು ಬರತಕ್ಕಂಥ ನಾಯಕ. ಅವರಿಗೆ ಮತ್ತೆ ಮಂತ್ರಿ ಮಾಡೋದ್ರ ಮುಖಾಂತರ ಎಲ್ಲ ಸಮುದಾಯಗಳಿಗೆ ಧ್ವನಿ ಮತ್ತು ನ್ಯಾಯ ಕೊಡಬೇಕು ಅಂತ ನಮ್ಮೆಲ್ಲರ ಆಗ್ರಹ. ಅವರನ್ನು ಮಂತ್ರಿಮಂಡಲದಿಂದ ಕೈಬಿಟ್ಟದ್ದೇ ಒಂದು ದೊಡ್ಡ ತಪ್ಪು ನಿರ್ಧಾರ. ಅವರು ಯಾವ ಕಾರಣಕ್ಕೆ ಅವ್ರನ್ನ ಮಂತ್ರಿ ಮಂಡಲದಿಂದ ಕೈಬಿಟ್ರು ಅಂತೇಳಿ ತೆಗೆದವರಾಗಲಿ ಮತ್ತು ಜನರಿಗಾಗಲಿ ಸರಿಯಾದ ಮಾಹಿತಿನೇ ಸಿಗಲಿಲ್ಲ. ಅವರು ಅಂತ ಯಾವುದೇ ತಪ್ಪಾಗಲಿ ತಪ್ಪನ್ನಾಗಲಿ ಮತ್ತು ಅಪರಾಧನಾಗಲಿ ಎಸಗಿರಲಿಲ್ಲ. ಎಲ್ಲ ನೋಡ್ತಿದ್ದೀವಿ, ಈಗ ಇಷ್ಟು ಭಾಳ ವರ್ಷ ಸಾರ್ವಜನಿಕ ಬದುಕಲ್ಲಿದ್ದಾರೆ ರಾಜಣ್ಣವರು. ಅವರು ಯಾವತ್ತೂ ಕೂಡ ಯಾವುದೇ ಗುರುತರವಾದ ಆರೋಪಗಳಿಗೆ ಗುರಿಯಾದವರಲ್ಲ. ಆದರೆ ಯಾರು ಯಾವ ರೀತಿ ಷಡ್ಯಂತ್ರ ಮಾಡಿ ಅವರನ್ನು ಮಂತ್ರಿ ಮಂಡಲದಿಂದ ತೆಗೆಸಿದ್ರು ಅನ್ನೋದು ಈ ಈ ಕ್ಷಣಕ್ಕೂ ಯಾರಿಗೂ ಗೊತ್ತಿಲ್ಲ. ಜನರಿಗಾಗಲಿ, ಕಾರ್ಯಕರ್ತರಿಗಾಗಲಿ, ಮುಖಂಡರುಗಳಿಗಾಗಲಿ ಮಾಹಿತಿ ಇಲ್ಲ. ಅವರು ಅಂತೆ ಕಂತೆ ಅಂತ ಹೇಳೋದು ಸುದ್ದಿ ಕೇಳಿದರೆ ಅದರಲ್ಲಿ ಏನೂ ಉರುಳೇ ಇಲ್ಲ. ಉದಾಹರಣೆಗೆ ನಮ್ಮ ನಾಯಕರಾದ ರಾಹುಲ್ ಗಾಂಧಿಯವರು ಏನು ವೋಟ್ ಚೋರಿ ವಿಚಾರಕ್ಕೆ ವಿಚಾರನ ಪ್ರಸ್ತಾಪ ಮಾಡಿದ್ದಾರೆ, ಅದ್ರ ಪರವಾಗೇ ಮಾತಾಡಿದ್ರು ಅವರು. ಅಂದರೆ ಈ ಕರ್ನಾಟಕದಲ್ಲಿ ರಾಜ್ಯದಲ್ಲಿ ನಮ್ಮದೇ ಸರ್ಕಾರ ಇತ್ತು, ನಾವೇ ಅಧಿಕಾರದಲ್ಲಿದ್ವಿ, ಅಧಿಕಾರಿಗಳು ಈ ಸರ್ಕಾರದ ಅಧೀನದಲ್ಲಿದ್ದರು, ಅವರು ಮತ್ತು ಈ ವೋಟ್ ಚೋರಿನ ಗಮನಿಸ್ಬೇಕಾಗಿತ್ತಲ್ವ ನಮ್ಮ ಸರ್ಕಾರ ಮತ್ತು ಆಡಳಿತ ನಡೆಸೋರು ಅಂತೇಳಿ ಸರಿಯಾಗೇ ಮಾತಾಡಿದರು. ಆದರೆ ಆ ಸುದ್ದಿನ ಹೈಕಮಾಂಡಿಗೆ ಮುಟ್ಸ ಈ ಕೆಲವರು ಏಜೆಂಟ್ಗಳಿದ್ದಾರೆ, ನಾನು ಮುಂಚಿಂದ ಹೇಳ್ತೀನಿ ಈ ಪೂಜಾರಿಗಳು ಅಂತ, ಅಂಥವ್ರು ಯಾವ ರೀತಿ ತಿರುಚಿ ಹೇಳಿದ್ರೋ ಮತ್ತು ಏನು ಷಡ್ಯಂತ್ರ ರೂಪಿಸಿರೋ ಸಡನ್ನಾಗಿ ಅವ್ರ ಮೇಲೆ ಈ ರೀತಿ ಒಂದು ತಪ್ಪು ನಿರ್ಧಾರವನ್ನು ಪಕ್ಷ ಮಾಡಿದ್ದು ನಿಜವಾಗ್ಲೂ ತಪ್ಪು. ಅದನ್ನು ನಾನು ಈ ಸಮುದಾಯಗಳು ಖಂಡಿಸ್ತೀವಿ. ಆ ಹಿಂದೆ ಆಗಿರೋ ತಪ್ಪನ್ನು ಪಕ್ಷ ಮತ್ತು ಹೈಕಮಾಂಡು ಮನವರಿಕೆ ಮಾಡಿಕೊಂಡು ಈ ತಳ ಸಮುದಾಯಗಳ ಗಟ್ಟಿ ನಾಯಕರಾದಂಥ ರಾಜಣ್ಣವ್ರನ್ನ ಮತ್ತೆ ಪುನರ್ರಚನೆ ಸಂದರ್ಭದಲ್ಲಿ ಮಂತ್ರಿ ಮಾಡಬೇಕು ಅನ್ನೋದು ನಮ್ಮ ಆಗ್ರಹ. ಇಷ್ಟ ಆಯ್ತಾ? ಇದಾದಮೇಲೆ ಪಕ್ಷ ದೃಷ್ಟಿ ಮತ್ತು ಫಲಿತಾಂಶ ದೃಷ್ಟಿನಲ್ಲಿ ರಾಜಣ್ಣ ಅವರು ಈ ಜಿಲ್ಲೆಯ ಒಬ್ಬ ಪ್ರಬಲ ನಾಯಕರು. ಅವರಿಗೆ ಈ ಜಿಲ್ಲೆಯ ಹನ್ನೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷವನ್ನು ಸದೃಢಗೊಳಿಸೋಕೆ ಸಾಕಷ್ಟು ಶಕ್ತಿ ಇದೆ. ಮತ್ತು ಈ ಜಿಲ್ಲೆಯಲ್ಲಿ ಏನಾದರೂ ಕಾಂಗ್ರೆಸ್ ಪಕ್ಷ ಫಲಿತಾಂಶ ಬಿಗಿಯಾಗಿ ನೋಡಬೇಕು ಅಂತಂದರೆ ಅವ್ರ ಸಹಕಾರ ಬೇಕೇ ಬೇಕು. ಈ ಅವ್ರಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹೆಚ್ಚಿನ ಶಕ್ತಿ ಇದೆ. ಹೆಂಗೆ ಅಂತಂದರೆ ಅವ್ರು ಸಹಕಾರಿ ರಂಗದಲ್ಲಿ ಭಾಳ ಕಳೆದ ಮೂವತ್ತು ನಲವತ್ತು ವರ್ಷದಿಂದ ಇದ್ದಾರೆ. ಮತ್ತು ಜಿಲ್ಲಾ ಬ್ಯಾಂಕಿನ ಆರೇಳು ಸರಿ ಅಧ್ಯಕ್ಷರಾಗಿದ್ದಾರೆ. ಕಟ್ಟ ಕಡೆ ಹಳ್ಳಿವರೆಗೂ ಅವರಿಗೆ ಜನರ ಸಂಪರ್ಕ ಇದೆ, ಸಹಕಾರ ರಂಗ ಅವ್ರ ಕೈಲಿದೆ. ಮತ್ತು ಅವರು ಈ ಕಾಂಗ್ರೆಸ್ ಪಕ್ಷದ ವೋಟ್ ಬ್ಯಾಂಕ್ ಆದ ತಳ ಸಮುದಾಯಗಳನ್ನ ಅವರು ಪ್ರೀತಿ ಮಾಡ್ತಾರೆ. ಅವರು ಅಲ್ಲಿಂದನೇ ಬಂದಿರೋದ್ರಿಂದ ಅವರಿಗೆ ಕಷ್ಟ ಸುಖಕ್ಕೆ ಸ್ಪಂದಿಸ್ತಾರೆ, ಸಹಾಯ ಮಾಡಿದ್ದಾರೆ. ಹಂಗಾಗಿ ಅವರು ಹೆಚ್ಚಿನ ಜನ ಈ ಸಮುದಾಯಗಳು ಅವ್ರನ್ನ ನಮ್ಮ ನಾಯಕರು ಅಂತೇಳಿ ಒಪ್ಕೊಂಡಿರೋದ್ರಿಂದ ಅವರಿಗೆ ಅವಮಾನ ಆಗಲಿ, ಅವ್ರಿಗೆ ಹಿನ್ನಡೆ ಆಗಲಿ, ಅವ್ರಿಗೆ ಏನಾದರೂ ಸ್ಥಾನಮಾನದ ತೊಂದರೆ ಮಾಡಿರೋದನ್ನ ಈ ಜನಗಳು ವಿರೋಧಿಸೋದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಲಾಭ ಆಗೋದಿಲ್ಲ. ಅದರಿಂದ ಅವರಿಗೆ ಮತ್ತೆ ಪುನರ್ರಚನೆ ಸಂದರ್ಭದಲ್ಲಿ ಅವಕಾಶ ಮಾಡಬೇಕು ಅನ್ನೋದು ನಮ್ಮ ಆಗ್ರಹ. ಮತ್ತು ಈಗ ರಾಜಣ್ಣ ಅವರು ಮಂತ್ರಿ ತೆಗೆದ್ರ ಸಂದರ್ಭದಲ್ಲಿ ಕೆಲವರು ಯಾರು ನಮಗೆ ಮಂತ್ರಿ ಮಾಡಬೇಕು, ನಮಗೆ ಮಂತ್ರಿ ಮಾಡಬೇಕು ಅಂತೇಳಿ ಆಗ್ರಹಿಸೋದು ನೋಡ್ತಾ ಇದ್ರೆ ನಾನು ನಿಜವಾಗ್ಲೂ ನಮಗೆ ನಗು ಬರುತ್ತೆ. ಹೆಂಗೆ ಅಂತಂದರೆ ಅವ್ರು ಯಾರು ಕೂಡ ಅವರ ಸಮುದಾಯದ ಓಟ್ ಹಾಕ್ಸೋಣ ಶಕ್ತಿ ಇಲ್ದವರು ಅವ್ರ ಸಮುದಾಯದ ಓಟ್ನೇ ಹಾಕ್ಸೋಣಕ್ಕಾಗಲ್ಲ. ಮತ್ತು ಆ ಕ್ಷೇತ್ರ ಬಿಟ್ಟು ಬೇರೆ ಕ್ಷೇತ್ರಕ್ಕೆ ಬಂದು ಓಟ್ ಒಂದು ಓಟ್ನೂ ಹಾಕ್ಸೋಕ್ಕಾಗಲ್ಲ ಅವ್ರು ಯಾರುವೆ. ಅಂಥವ್ರು ಮಂತ್ರಿ ಆಗಬೇಕು ಅಂತೇಳಿ ಭಾಳ ಲಾಬಿಗಳು ಮಾಡ್ತಿರೋದು ನಾವು ನೋಡ್ತಿದ್ದೀವಿ. ಆದ್ದರಿಂದ ನಾನೇನು ಹೇಳ್ತೀನಿ, ಜಿಲ್ಲೆ ಎಲ್ಲ ಕ್ಷೇತ್ರದಲ್ಲೂ ಪರಿಣಾಮ ಬೀರೋ ಅಂಥ ಶಕ್ತಿ ಇರೋ, ಪಕ್ಷಕ್ಕೆ ಶಕ್ತಿ ತುಂಬ ಶಕ್ತಿ ಇರೋ ರಾಜಣ್ಣವ್ರನ್ನ ಮತ್ತೆ ಪರಿಗಣಿಸ್ಬೇಕು ಅಂತ ನಮ್ಮ ವಾದ. ಮತ್ತು ನಾವು ಎಲ್ಲ ತಳ ಸಮುದಾಯದ ಮುಖಂಡರುಗಳು ಕುತ್ಕೊಂಡು ಏನು ಮಾತಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಅಂದರೆ, ನೋಡ್ರಿ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋ ಅಂಥ ಸಂದರ್ಭದಲ್ಲಿ ಈ ತಳ ಸಮುದಾಯದ ಜನರು, ಈ ತಳ ಸಮುದಾಯದ ಸಮುದಾಯಗಳು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತಾರೆ, ಬೆನ್ನೆಲುಬಾಗಿ ನಿಲ್ತಾರೆ. ಸರ್ಕಾರ ಬಂದ ಮೇಲೆ ಈ ನಾಮಿನೇಷನ್ಸು ನೋಡಿ, ನಾಮಕರಣ ಮಾಡೋ ಅಂಥ ಸಂದರ್ಭದಲ್ಲಿ ಓಟ್ ಹಾಕೋರು ಯಾರೋ, ಮಜಾ ಮಾಡೋರು ಯಾರೋ ಅನ್ನಂಗೆ ಆಗ್ಬಿಟ್ಟಿದೆ. ಮತ್ತು ಇನ್ನೊಂದು ವರ್ಗಾವಣೆ ನೋಡಿ, ಅಧಿಕಾರಿಗಳನ್ನ ವರ್ಗಾವಣೆ ಮಾಡೋ ಸಂದರ್ಭದಲ್ಲಿ ಇಡೀ ಜಿಲ್ಲೆನಲ್ಲಿ ಏನಾದರೂ ಸಾಮಾಜಿಕ ನ್ಯಾಯ ಜಾರಿಯಾಗಿದ್ದರೆ, ಇಡೀ ಜಿಲ್ಲೆನಲ್ಲಿ ಏನಾದರೂ ಎಲ್ಲ ಸಮುದಾಯಗಳಿಗೆ, ಅದು ತಳ ಸಮುದಾಯಗಳು ಜನಗಳಿಗೆ ಏನಾದರೂ ಪೋಸ್ಟಿಂಗ್ ಸಿಕ್ಕಿ ಅಧಿಕಾರಿಗಳು ನೆಮ್ಮದಿಯಾಗಿ ಇದ್ದಾರೆ ಅಂತಂದರೆ ಅದು ಮಧುಗಿರಿನಲ್ಲಿ ಮಾತ್ರ. ಇನ್ನು ಉಳಿದ ಎಲ್ಲ ಕ್ಷೇತ್ರದಲ್ಲಿ ನೋಡಿ, ಓಟ್ ಹಾಕೋಂಥ ಸಮುದಾಯಗಳಿಗೆ ಯಾರಿಗೂ ಅವಕಾಶನೇ ಕೊಡಲ್ಲ ವರ್ಗಾವಣೆಯಲ್ಲಿ, ಅಂದರೆ ಅಧಿಕಾರಿಗಳಿಗೆ ಪೋಸ್ಟಿಂಗ್ ಕೊಡುವಾಗ ನೋಡಿ ಎಷ್ಟು ತಾರತಮ್ಯ ಮಾಡ್ತಾರೆ. ಇದು ನಮ್ಮ ಇದು ವಿರೋಧ. ಇದಕ್ಕೆ ಮತ ಚಲಾಯಿಸೋಕ್ಕೆ ಈ ಸಮುದಾಯಗಳು ಬೇಕು. ಅಧಿಕಾರ ಬಂದ ನಂತರ ಪೋಸ್ಟಿಂಗ್ ಕೊಡ್ಬೇಕಾರೆ, ನಾಮಿನೇಷನ್ ಮಾಡ್ಬೇಕಾರೆಲ್ಲ ಓಟೆ ಹಾಕದಂಥ ಸಮುದಾಯಗಳಿಗೆ ಹೆಚ್ಚಿನ ಪಾಲು ಕೊಡ್ತಾರೆ. ನೋಡಿ, ಎಲ್ಲ ಕ್ಷೇತ್ರದಲ್ಲಿ ಯಾವುದೇ ಕ್ಷೇತ್ರದ ಶಾಸಕರು ನೋಡಿ, ಅವ್ರು ಅವ್ರ ಸಮುದಾಯದ ಓಟ್ಗಳನ್ನೇ ಬಹುಸಂಖ್ಯಾತರ ಓಟ್ ಹಾಕ್ಸ್ಕೊಳಕ್ಕೆ ಅವಕಾಶ ಇರಲ್ಲ. ಇದೇ ತಳ ಸಮುದಾಯ, ಅಹಿಂದ ಸಮುದಾಯಗಳನ್ನ ಓಟ್ ಹಾಕ್ಸ್ಕೊಂಡು ಪಾಲು ಕೊಡ್ಬೇಕಾರೆ, ನಾಮಿನೇಷನ್ ಮಾಡ್ಬೇಕಾರೆ, ಅಧಿಕಾರಿಗಳಿಗೆ ಪೋಸ್ಟಿಂಗ್ ಕೊಡ್ಬೇಕಾರೆಲ್ಲ ಅವ್ರ ಅವ್ರ ಇಷ್ಟ ಬಂದಂಗೆ ಅವ್ರ ಸ್ವಜಾತಿಗಳಿಗೆ ಬಹುಸಂಖ್ಯಾತರಿಗೆ ಕೊಟ್ಬಿಟ್ರೆ ಎಲ್ಲೋಗೋದು ಹೇಳಿ ನಾವು?